ವಾಪಸ್ ಕೊಡ್ಬೇಕಿತ್ತು ನೋಟಿಸು.
ನಿಮ್ ಜಾಗದ ಮೆಂಬರ್ ಯಾರ್ರೀ?
ಇನ್ನಾರು ಕೊಟ್ಟಿದ್ರು?
ರಾಜೇಗೌಡ್ರೆ, ಮೆಂಬರ್ಗಳೆಲ್ಲಿದ್ದಾರೆ?
ಆಲ್ರೆಡಿ ನಾವು ಕಳಿಸಾಗಿದೆ, ಬರುತ್ತೆ ಅದು.
ಮೆಂಬರ್
ಅವರು ಮೆಂಬರ್.
ಎಷ್ಟು ಬರೋದು?
42 ದಿನ ಟೈಮ್ ಇರುತ್ತೆ, ಅದ್ರೊಳಗೆ ನಾವು ಕಳಿಸ್ತೀವಿ.
ಇವತ್ತು ಅಲ್ಲಿವರೆಗೆ ಇರಿ, ಅಲ್ಲಿವರೆಗೆ ಇರಿ.
ನಿಮಗೆ ಬೇಕಲ್ಲ ಅದಕ್ಕೆ ಪರಿಶೀಲನೆ ಮಾಡಕ್ ಬೇಕಲ್ಲ. ನೀವು ಯಾಕೆ ಶೆಡ್ ಹಾಕೊಂಡು ಏನಕ್ಕೆ ಹಾಕೊಂಡಿದ್ದೀರಿ ಈಗ ಬೇರೆ ಮನೆ?
ಯಾರು ನಾನು ಸೆಟ್ ಹಾಕಿ ಒಂದು ತಿಂಗಳಾಯ್ತು, ಒಂದು ತಿಂಗಳಾಯ್ತು.
ಮತ್ತೆ ನಾವು ಕೊಟ್ಟಾದ್ಮೇಲೆ ನೀವು ಯಾಕೆ ಮಾಡ್ತೀರಿ? ಬರುತ್ತೆ ನಿಮ್ಗೆ, ಇದ್ರಲ್ಲಿ ಬರುತ್ತೆ, ತಗೊಳ್ಳಿ ನೀವಾಗ.
ನೀವು ಕೋರ್ಟಿಗೆ ಹೋಗ್ರಿ. ನನ್ ಜಾಗಕ್ಕೆ ಇವ್ರು ಖಾತೆ ಮಾಡ್ತಿದಾರೆ, ಕೋರ್ಟಿಗೆ ಹೋಗಿ. ಶೆಡ್ ಯಾಕೆ ಹಾಕಿದೀರಾ?
ಸ್ವಾಮಿ ಸ್ವಾಮಿ, ನೀವು ಮಾತಾಡ್ತಾ ಇದ್ದೀರಾ.
ಏ ಸುಮ್ನಿರಮ್ಮ ಸಾಕು, ನಾನೇ ಬಂದ್ ನೋಡ್ಕೊ ಹೋಗಿದ್ದೀನಿ. ಬಾಯಿ ಬಂದಂಗ್ ಮಾತಾಡ್ತೀರಾ? ಇಲ್ಲಿ ನಾನು ಮಾತಾಡ್ಕೊಂಡು ಬರೋಕ್ಕಾಗಲ್ಲ. ನಾನು ನಿಮ್ಗೆ ಫೈನಲ್ ಆಗಿ ಹೇಳ್ತೀನಿ. ನಿಮಗೆ ಲೆಟರ್ ಕೊಟ್ಟಿದೀವಿ ನಾವು, ಒಂದ್ ವಾರ ಟೈಮ್ ಕೊಟ್ಟಿದೀವಿ ನಿಮಗೆ, ಅರ್ಥ ಆಯ್ತು? ನಿಮಗೆ ಒಂದ್ ವಾರ ಟೈಮ್ ಕೊಟ್ಟಿದ್ದೀವಿ. ನೀವು ಈ ಶೆಡ್ನ ಅಲ್ಲ, ನಾನು ದಿನ ದಿನ ನನಗೆ ಎಷ್ಟು ಫೋನ್ ಬರ್ತವೆ ಈಗ ಹೋದ್ಮೇಲೆ ತಗೊಳ್ತೀನಿ ಬಿಡಿ. ಅಲ್ಲ, ಒಂದ್ 4 ಕಂಬ ಇದೆ, ಸೈಡಿಗೆ ಹಾಕಿ.
ಈಗ ತಗೊಳಪ್ಪ, 2 ನಿಮಿಷ ಇಲ್ಲೇ ನಿಂತ್ಕೊಂತೀನಿ.
ತೆಗ್ದು
ಇಷ್ಟೊತ್ತು ಕಾಯಿಸ್ಕೊಂಡ್ ನೀನ್ ಅದಕ್ಕೆ ಮತ್ತೆ ಊರಲ್ಲಿ ಇನ್ನೊಂದ್ ಜಗಳ ಮಾಡ್ಕೊಂಡ್ ಕುತ್ಕೊಂತೀರ. ಆ ಕಂಬ ಇದೆ, ಈ ಕಂಬ ಇದೆ ಅಂತ.
ಬರೀ ಎಲ್ಲ ಇವ್ರ ಶೆಡ್, ನಾವೇ ಹೋಗೋಣ.
ಶೆಡ್ ನಾವಲ್ಲ ಕಣಲ್ಲ, ನಮ್ದಲ್ಲ ಅದು, ಗೌರ್ಮೆಂಟ್ಗೆ ಕಣದು. ಅವ್ರ ಸಂತೋಷ. ಯಾವ ಶೆಡ್ ಹಾಕ್ಯಾವ್ರೆ? ಯಾರ್ಗೆ ಇದು ಜಾಗ? ಸರ್ಕಾರ ಜಾಗ ಇದು, ಸರ್ಕಾರಕ್ಕೆ ಜಾಗ ಇದು, ನಮ್ಗೆಲ್ಲ ಸರ್ಕಾರಕ್ಕೆ ಜಾಗ ಇದು, ಸರ್ಕಾರಕ್ಕೆ ಜಾಗ, ನಮ್ದಲ್ಲ, ಸರ್ಕಾರ ಜಾಗ ಇದು.
ಸ್ವಾಮಿ, ನನಗೆ ಈ ಸೊತ್ತಾಗಿರೋದನ್ನ ದಾಖಲೆ ಕೊಡಿ. ನನ್ನ ಮನೆಗೆ ಇದೇ ಆಯ್ತು ಅಂತ ಅಂದ್ಮೇಲೆ ನನಗೆ ಮಾಡ್ತಾ ಇದ್ದೀರಲ್ವಾ? ಈಗ ನನಗೆ ಈ ಸೊತ್ತು ಯಾವ ಆಧಾರದ ಕೊಟ್ರಿ ಕೊಡಿ.
ನಿಮ್ದು ಅದು ಕೇಳ ಇಲ್ಲ, ಒಂದು ನಿಮಿಷ ನೀವು ಬಂದಿದ್ದೀರಲ್ವಾ, ನಿಮ್ಮ ಮನೆ ಅಲ್ಲಿ ಬಂದಾಗ ಅದ್ರ ಇದ್ರ ಬಗ್ಗೆ ಅರ್ಜಿ ಕೊಡಿ.
ಹಾ ಹಾ, ನಂದು
ನಾನು ಬಂದಿರೋದು ಈ ಜಾಗ ವಿಚಾರಕ್ಕೆ.
ಇದು ನಂದು, ಅದು ಬೇರೆ ಇದೇ ಬೇರೆ ಅಂತ ನಾನು ಹೇಳ್ತಾ ಇದ್ದೀನಿ.
ನಾವು ಕಾಯಿಲೆ ಸಲಿತಾ ಇದೀವಿ,
ಅದನ್ನ ಹೇಳಿದ್ರು, ಅದೇ ಬೇರೆ ಇದೇ ಬೇರೆ
ಇದು ನಂದು, ಅದೇ ಬೇರೆ ಇದೇ ಬೇರೆ.
ಇದು ಸರ್ಕಾರ ನಮಗೆ
ಅದಕ್ಕೇನ್ ದಾಖಲೆ ಇದೆ ರೀ?
ಸ್ವಾಮಿ, ನಿಮ್ಮ ಸಹಕಾರ ನೀವು ಇಟ್ಕೊಳ್ಳಿ, ನನಗೆ ಬೇಡ,
ಮಾಡ್ಕೊಟ್ಟೈತಿ. ಇದು ಇದು ಜಾಗ ಗುರುತು ಮಾಡಿ ಇದು ಕೊಟ್ಟೈತೆ ನಮಗೆ ಗ್ರಾಮ ಠಾಣ.
ನನಗ್ ಬೇಕಾಗಿಲ್ಲ. ನೀವು ಈ ಜಾಗ ಅದು ಅಂದ್ಮೇಲೆ ನಾನು ಈ ಸತ್ತು ಈ ಆಧಾರ ಕೊಡ್ಬೇಕಿತ್ತು. ಯಾಕೆ ನೀವು ಅಲ್ಲಿ ಸಪ್ರೇಟ್ ಕೊಟ್ಟರೆ ಈ ಸತ್ತು?
ನೀನು ಮಾತಾಡ್ತೀನಿ ಮಾಡಿದಲ್ವಾ?
ಹೇಳೋಣ ಹೇಳೋಣ ಹೇಳೋಣ.
ಪಂಚಾಯತ್ ಕೇಳ್ಬೇಕು. ನಮ್ಮ ಅವ್ವ ಎತ್ತಳ ಅಂತ ಯಾಕೆ ಬಂದ್ರಿ ನೀನು?
ಯಾರಣ್ಣ
ರೆಕಾರ್ಡ್ ತೋರಿಸ್ಲಾ?
ತಡೀರಿ ಒಂದ್ ನಿಮಿಷ.
ಮಾಲ್ ತೋರ್ಸೋಣ, ತೋರ್ಸು.
ಈಗ ನಿಮ್ದೇ ಜಾಗ ಅಲ್ವಾ?
ತೋರ್ಸು ತಡಿ.
ನನ್ನ ಜಾಗ ಇದು.
ಡೈರಿ ದಾಖಲಾತಿ ತಗೊಂಡ್ ಬಂದಿರೋದು ಇಲ್ಲಿಗೆ.
ನಿಮ್ದೇ ಜಾಗ ಅಲ್ವಾ?
ಡೈರಿ ಕಟ್ಟಗಲ್ಲ ಇರಮ್ಮ,
ಕೋರ್ಟಿಂದ ಪ್ರೂವ್ ಮಾಡ್ಕೊಳ್ಳಿ, ಈಗ ಶೆಡ್ ತೆಗೀರಿ.
ನಾವು ಶರ್ಟ್ ತೆಗಿಯಕ್ಕಿಲ್ಲ, ಕೊಡ್ಬೇಕಂತ ನೋಟಿಸ್ ಕೊಡಿ, ನೋಟಿಸ್ ಕೊಡಿ ಸ್ವಾಮಿ,
ತೆಗಿತಾರೆ, ನೀವ್ ಯಾಕೆ ತೆಗಿ ನಿಮ್
ನೋಟಿಸ್
ನೋಟಿಸ್ ಕೊಡಿ.
ನೋಟಿಸ್ ಯಾಕೆ ಕೊಡ್ಬೇಕು ನಿಮಗೆ?
ಹಾ, ಮತ್ತೆ ತೆಗೀರಿ, ಮತ್ತೆ ಎಲ್ಲಿ ತೆಗಿತೀರ
ನೋಟಿಸ್ ಯಾಕೆ ಕೊಡ್ಬೇಕು ನಿಮಗೆ?
ಇದು ಗ್ರಾಮ ಠಾಣ ಜಾಗ
ತೆಗಿತೀರಿ.
ನೀವು?
ಸರಪ್ಪ.
ತೆಗಿತೀರಿ ನೀವು?
ಏ ತೆಗ್ಸಿ ಸರ್,
ನಾನು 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 ನನ್ನ ಶರ್ಟ್ನ ನೀವು ಓಪನ್ ಮಾಡಕ್ಕೆ ಇದು ಮಾಡಿ ತಪಾಸು ಮಾಡಿ ಏನೈತೆ ನಿಮಗೆ ಅಧಿಕಾರ ಏನಿದೆ?
ಆಯ್ತು ತೆಗ್ಸ್ರಿ, ತೆಗ್ಸಿ. ನೀವು ಆಮೇಲೆ ಬಂದು
ಡಬಲ್ಸಿ ಏನಿದೆ ಅಧಿಕಾರ ಇದೆ? ಡಬಲ್ಸಿ ನೋಟಿಸ್ ಕೊಡಿ, ಡಮಾಲಿಸಿ ನೋಟಿಸ್ ಕೊಡ್ರಿ, ಡಮಾಲಿಸಿ ಮಾಡ್ರಿ,
ನಾವು ದಾಖಲಾತಿ ದಾಖಲಾತಿ ಕೊಡೋಕೆ ಕೊಡ್ತೀವಿ ನಾವು.
ಆಯ್ತು, ಕೊಟ್ಮೇಲೆ ಹೋಗಿ.
ಡಮಾಲಿಸಿಗೆ ನೋಟಿಸ್ ಕೊಡಿ,
ಅದೇ ನೀವು
ಮತ್ತೆ ನೋಟಿ ಕೊಡ್ತೀರಲ್ವಾ, ಕೊಡಿ ಹೋಗಿ.
ನೋಟಿಸ್ ಕೊಡಿ ನೀವು. ನಮಗೆ ಅದು ಬೇಡ, ನೀವು ಡಬಲ್ಸ್ ಕೊಡ್ತೀರಲ್ವಾ, ನೋಟಿಸ್ ಕೊಡಿ, ನೋಟಿಸ್ ಕೊಟ್ಟಾದ್ಮೇಲೆ ಡೆಮಾಲಿಸ್ ಮಾಡಿ,
ತಗೊಂಬನ್ನಿ ಅಲ್ಲ, ನೀವು ತಗೊಂಬನ್ನಿ, ನೀವು ನಮಗೆ ದಾಖಲಾತಿ ಕೊಡ್ರಿ, ದಾಖಲಾತಿ ಕೊಡ್ರಿ ನಮ್ಗೆ, ನಾವೇ ಬಿಟ್ಕೊಡ್ತೀವಿ, ನಮಗೆ ದಾಖಲಾತಿ ಕೊಡ್ರಿ.
ಏನ್ ದಾಖಲಾತಿ ಕೊಡ್ಬೇಕಮ್ಮ?
ಡೆಮಾಲಿಸ್ ಕೊಡಿ, ಡೆಮಾಲಿಸಿ ನೋಟಿಸ್ ಕೊಡಿ ಮೇಡಮ್.
ಡಬಲ್ ಮಾಡಕ್ ನೋಟಿಸ್ ಕೊಡಿ, ನಮ್ಗೆ ಡಬಲ್ ಮಾಡಕ್ಕೆ
ಡೆಮಾಲಿಸ್. ಏನ್ ದಾಖಲಾತಿ ಕೊಡ್ಬೇಕು?
ನೋಡಿ ಮೇಡಮ್, ಕೊಟ್ಟಿಲ್ವಾ
ಕೊಡ್ರಿ, ಈಗ
ಇದೆಯಾ ಸ್ವಾಮಿ ಮೇಡಮ್? ಕೊಟ್ಟಿಲ್ವಾ ಸ್ವಾಮಿ ಮೇಡಮ್? ಯಾಕೆ ನಮಗೆ ಹಿಂಸೆ ಕೊಡ್ತಾ ಇದ್ದೀರಾ?
ಏ ಊನಪ್ಪ, ಅವ್ರಿಗೆ ಗೊತ್ತಿಲ್ವಾ ಯಾವ ಜಾಗ ಅಂತ?
ನನ್ಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ ಮೇಡಮ್? ಇವ್ರು ಎಲ್ಲ ಒಗ್ಗಟ್ಟಾಗಿ ಬಂದು ನಾನು ಒಬ್ಬನ ಊರು ಬಿಡ್ಸಕ್ ಆಗೋದಿಲ್ಲ, ನಾನು ಊರಲ್ಲಿ ಇರ್ತೀನಿ.
ನೀವು ಊರ್ ಬಿಡಿ ಅಂತ ಯಾರು ಹೇಳ್ತಿದ್ದಾರೆ?
ನನ್ನ ದಾಖಲೆ ಕೊಟ್ಟಿದ್ದೀನಿ, ದಾಖಲೆ ಪ್ರಕಾರ ಕೊಡಿ.
ನೀವು ಸುಮ್ಮನೆ ಬಾಯಿ ಬಂದಂಗ ಮಾತಾಡ್ತೀರ ಅಷ್ಟೇ.
ಇಲ್ಲಿ ಡೈರಿ ಮಾಡಕ್ ಕೊಟ್ಟ ಇದ್ರ ನೀವು ಆಧಾರ ಮನೆ ಇಲ್ವಾ ಇಲ್ಲಿ?
ಇಲ್ಲಿ ಕೇಳಿ,
ಅಲ್ಲ, ಇಲ್ಲಿ ಮನೆ ಇಲ್ವಾ? ಇಲ್ಲಿ ಸಂಸಾರ ಇಲ್ವಾ? ಇಲ್ಲಿ ನಾವು ತೊಳೆದು ನೀರು ಬಿಟ್ಬಿಟ್ಟು ಅಲ್ಲ, ಡೈರಿ ಎಲ್ಲ ಊರ್ ಹೊರಗೆ ಮಾಡ್ಯಾವ್ರೆ ಡೈರಿ ಮನೆ ಈ ದೇವಸ್ಥಾನ
ಮನೆ ಇದ್ ಕಡೆ ಎಲ್ಲೂ ಡೈರಿ ಇಲ್ವಾ? ಎಲ್ಲಿ ಮಾಡಿದಾರಮ್ಮ? ಎಲ್ಲ ಕಡೆ ಮಾಡಿದ್ದಾರೆ.
ಎಲ್ಲಾರ ಕೊಡ್ಲಿ, ನನಗೆ ಅದು ಗೊತ್ತಿಲ್ಲ. ನೀವು ಡೆಮಾಲಿಷ್ ಇದ್ರ ಪ್ರಕಾರ ನನಗೆ ಈ ಸೊತ್ತು ಕೊಟ್ಟಿಲ್ಲ, ನಾನು ಇದಕ್ಕೆ ಈ ಸೊತ್ತು ಕೊಡಿ ಅಂತ ಕೇಳಿದ್ದೀನಿ, ನನಗೆ ನೋಟಿಸ್ ಕೊಟ್ಟಿದ್ದೀರಾ?
ಕೊಟ್ರೆ ಅಂತ ಮಾತ್ರ ದೂರದಿಂದ ಮುಂಚೆಗಳಯ್ಯ.
ಅದ್ರ ಪ್ರಕಾರ ಆಲ್ರೆಡಿ ನೀವು ಖಾತೆ ಮಾಡಿಸ್ಕೊಂಡಾಗೈತೆ.
ಅದು ಸ್ವಾಮಿ ನನ್ನ ಸ್ವಂತ ಮನೆಗೆ
ಒಂದ್ ನಿಮಿಷ, ಒಂದ್ ನಿಮಿಷ,
ಏ ಹೇಳೋದ್
ಮಾಡಿರೋದು,
ನೀವು ಮಾತಾಡೋವರೆಗೆ ಇದು ಯಾರ ಹೆಸರಲ್ಲಿ ಇರೋದು ಪತ್ರ?
ಕೇಳ್ಸ್ಕೊಳಪ್ಪ ನೀನಲ್ಲೇ.
ನಮ್ಮ ತಾತನ ಹೆಸರಲ್ಲಿ, ನನ್ನ ಹೆಸರಲ್ಲಿದೆ.
ಆ ಮನೆ ಇರೋದು ಯಾರ ಹೆಸರಲ್ಲಿ ಅಲ್ವಾ?
ಹಾಂ,
ಅದ್ರ ಡಾಕ್ಯುಮೆಂಟ್ಸ್ ಕೊಡು ಮತ್ತೆ.
ಅದಕ್ಕೆ ಮುಗ್ದೈತಲ್ಲ, ಆಗಲ್ಲ
ಕೊಟ್ಟಿದ್ದೀನಿ, ಕೊಟ್ಟ ಮಾಡಿದ್ದೀನಿ, ಕೊಟ್ಟಿದ್ದೀನಿ
ಕೊಡಿ, ಇದೊಂದು ಕೊಡಿ.
ಮೇಡಮ್, ಆಗೈತಲ್ಲ.
ಅವ್ರಿಗೆ.
ಅದ್ರ ಪ್ರಕಾರ ನೀವು ಇದ್ರ ಪ್ರಕಾರ ಆಲ್ರೆಡಿ ನೀವು ಖಾತೆ ಮಾಡಿಸ್ಕೊಂಡು ಖಾತೆ ಪ್ರಕಾರ ಅದು ಆದ್ಮೇಲೆ ನೀವು ಈ ಸತ್ ಮಾಡಿಸ್ಕೊಂಡಿದ್ದೀರಿ.
ಈ ತಾತನ ಬಂದ್ರೆ ನಾವೀಗ ತಾತಂದ್ರಲ್ಲಿ
ತಿರುಚಬೇಡಿ,
ಅಲ್ಲ, ಯಾರು ತಿರುಗ್ತಿರೋದು?
ಇರಮ್ಮ ಸ್ವಲ್ಪ ಹೊತ್ತು.
ತಿರುಚಬೇಡಿ,
ಯಾರು ತಿರುಗ್ತಿರೋದು?
ಅವ್ರಿಗೆ ಮಾತಾಡ್ತಾ ಇದಾರ, ಇರಮ್ಮ.
ನೇರವಾಗಿ ಹೇಳ್ತಿರೋದು, ತಿರುಗ್ತಿರೋದು ನೀವು.
ತಿರುಚಬೇಡಿ, ತಿರುಚಬೇಡಿ. ನೀವು ನಾನು ತಿರುಚಿದ್ದೀನಿ ಏನಂತ ಹೇಳ್ತೇನೆ ಓದಿ, ನನಗೆ ಅರ್ಥ ಆಗುತ್ತೆ, ನಿಮ್ಗೆ ಅರ್ಥ ಆಗಿಲ್ಲ, ನೀವು ಓದಿ.
ಇಲ್ಲಿ ಚೆಕ್ ಬಂದು ಏನಂತ ಹೇಳ್ತದೆ? ಏನಂತ ಹೇಳ್ತದೆ ಗೊತ್ತಲ್ಲ? ಹೇಳಿದ್ನಲ್ಲ, ಎಷ್ಟು ಸತಿ ಹೇಳ್ತಾರೆ ಹೇಳಿದ್ನಯ್ಯ.
ಆಂಜನೇಯ ದೇವಸ್ಥಾನ ಹಿಂಭಾಗ ಅಂತ ಅಂದ್ಮೇಲೆ ಚೆಕ್ ಬಂದಿ ಏನ್ ಬಂದಿದೆ ನೀವನ್ನ?
ದೇವಸ್ಥಾನದ ಹಿಂಭಾಗದಲ್ಲಿರೋದು
ಹಿಂಭಾಗ ಅಂತ ಗುರುತು ಕಾಣಿಸಿರೋದು ಅಷ್ಟೇನೆ, ಅದು
ಗುರ್ತು ಗುರ್ತು
ಒಂದೊಟ್ಟು ನೀರು.
ಗುರುತು ಕಾಣಿಸಿರೋದು ಅಷ್ಟೇನೆ.
ಗುರ್ತು ಬೇರೆ, ಚೆಕ್ ಬಂದಿ ಬೇರೆ, ಗುರ್ತು ಬೇರೆ, ಚೆಕ್ ಬಂದಿ ಬೇರೆ.
ಚೆಕ್ ಬಂದಿನ ಬೇರೆ.
ಗುರ್ತು ಬೇರೆ, ಚೆಕ್ ಬಂದಿ ಬೇರೆ. ನಮಗೆ ಗುರ್ತೆ ಸಾಕು, ನಮಗೆ ಗುರ್ತೆ ಸಾಕು ಕಣ್ರಿ.
ಹೇಳ್ತೀನಿ.
ನಮ್ಗೆ ಏನು ಹೇಳೋದ್ ಬೇಡ, ನಮಗೆ ಗುರ್ತೆ ಸಾಕು ನಮ್ಗೆ.
ನೋ, ನನಗೆ ನೀವು ತೀರ್ಮಾನ ಮಾಡಿದ್ದೀರಲ್ವಾ, ಆಗೋದಿಲ್ಲ ಅಂತ ನೋಟಿಸ್ ಕೊಡ್ಬೇಕಿತ್ತು.
ಏನ್ ತೀರ್ಮಾನ?
ಇದಕ್ಕೆ ನಾನು ಖಾತೆ ಮಾಡಿ ಅಂತ ಕೊಟ್ಟರೆ ನಿಮ್ಮ ಆಫೀಸಲ್ಲ ಇದು,
ಕೇಳಯ್ಯ,
ಏ ನನ್ನ
ಇದು ಪಬ್ಲಿಕ್ ಪ್ಲೇಸು.
ತಡಿಯ, ಹೇಳ್ತಿರೋದ್ ಕೇಳಯ್ಯ.
ಎಲ್ಲಂಡೋ ಎಲ್ಲ ಇಡೀ ಊರು ನಂದೇ,
ಮೇಡಮ್ಮನ್ನ ಒಬ್ಬನೇ ವಿಡಿಯೋ ಮಾಡ್ತಾವನಲ್ಲ,
ಹ್ಞೂ, ನಿಮ್ಮದೇ ಇದು
ಅರ್ಥ ಆಯ್ತಾ?
ಒಟ್ಟು ಮಾಡ್ಕೊಳ್ಳಿ ಅವನ್ ಎಲ್ಲನೂ ನಾನು.
ಆಫೀಸ್ ಅಲ್ಲ ಇದು, ಆಫೀಸ್ ಅಲ್ಲ ಇದು.
ಕೇಳ್ಸ್ಕೊ, ಅವ್ರು ಹೇಳೋದ್ ಕೇಳ್ಸ್ಕೊ ಅಲ್ಲಿ.
ಯಾರು ಆಫೀಸು?
ಏ ಅವ್ರು ಹೇಳೋದ್ ಕೇಳ್ಸ್ಕೊ ಫಸ್ಟ್ ಅಲ್ಲಿ.
ಅವ್ರು ಹೆಂಗ್ ಮಾತಾಡೋದು?
ಏ ಅವ್ರು ಹೇಳೋದ್ ಕೇಳ್ಸ್ಕೊ ಫಸ್ಟ್.
ಹಾಂ, ಕೇಳಿ ಕೇಳಿ ಸರ್, ಅದ್ರ ಪರವಾಗಿಲ್ಲ ಹೇಳಿ.
ತಗೊಂಡ್ ಬಂದು ಬರೀ
ನೋಡ್ರಿ,
ಹೇಳಿ ಸರ್.
ಒಂದು ನಿಮಗೂ ಅರ್ಥ ಇಲ್ಲ, ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳುವಂತ ಸಂಯಮನೂ ಇಲ್ಲ.
ಕೋರ್ಟ್ಗೆ ನಾವು ಕೋರ್ಟಿಗೆ ನಾವು
ಹಾಕೊಳ್ಳಿ,
ಸುಮ್ಮನೆ
ಕೇಳಕ್ಕಿಲ್ಲ,
ಹಾಕೊಳ್ಳಿ, ನೀವು
ಮಾತಾಡ್ಬೇಡಿ ತಡೀರಿ
ಕೋರ್ಟಿಗೆ ಫಂಕ್ಷನ್ ಮಾಡಿಲ್ಲ ನಾವು.
ಮಾತಾಡ್ಬೇಡಿ ಅಮ್ಮ, ಪದೇ ಪದೇ ಏನಕ್ಕೆ ಮಾತಾಡ್ತಿದ್ರ?
ನಾವು ಸ್ವಂತ ಜಾಗದಲ್ಲಿ ನಾವು ಇದೀವಿ, ನಾವು ಬೇಕಾದಂಗೆ ಮಾಡ್ಕೊಂತೀವಿ ನಾವು.
ಏ ಹೇಳಲ್ಲ, ಬಾಯ್ ಮುಚ್ಕೊಂಡಿರು.
ಮನೆ ಕಟ್ಕೊಂಡಿದ್ದೀರಾ?
ಯಾವ್ದು ಇದು ಸ್ವಂತ ಜಾಗ ನಮ್ದು ಐತೆ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ ಸ್ವಂತ ಜಾಗವ.
ಎಲ್ಲಿದೆ? ಇದನ್ನ ಯಾವ್ದೋ ತಂದು ಯಾವ್ದಾವ್ದೋ ತಂದು ತೋರ್ಸ್ಬಿಟ್ರೆ
ಯಾರು ಇವ್ರಿಗೆ ಕೊಟ್ಟಿದ್ದೀವಿ, ಇವ್ರು ತೆಗೀರಿ, ಇವ್ರಿಗೆ ಕೊಟ್ಟಿದ್ದೀವಿ, ಇವ್ರಿಗೆ ಕೊಟ್ಟಿದ್ದೀವಿ ನಾವು ಸ್ವಂತ ಜಾಗ ಅಂತ.
ಅವ್ರು ದಾಖಲೆ ತೆಗೀರಿ ಸ್ವಾಮಿ ನಿಮ್ದ. ಅದೇ ಜಾಗ ನೀವು ಮಾಡಿಕೊಟ್ಟಿದ್ರಲ್ಲ, ಆ ದಾಖಲೆ ತೆಗೀರಿ. ನೀವು ಇದಕ್ಕೆ ಈ ಸತ್ ಕೊಟ್ಟಿದ್ರಲ್ಲ ಸ್ವಾಮಿ.
ಹಾ,
ಸ್ವಲ್ಪ
ಸ್ವಾಮಿ, ನಾವು ಕೇಳ್ತಿರೋದು ಅರ್ಥ ಆಯ್ತಾ?
ನೀವು ಪುರಾಣ ಹೊಡಿಯಕ್ ಹೋಗ್ಬೇಡ್ರಿ ನೀವು.
ಯಾವ ನೀನು?
ನಾವು ಯಾರು ಫಸ್ಟ್ ಕೊಟ್ಟಿರ ಅಲ್ಲಿಗೆ ಪಂಚಾಯತಿಗೆ?
ಏ ಸುಮ್ನೆ ಇರಪ್ಪ, ಆಯ್ತು.
ಪಂಚಾಯತಿ ಮಾಡ್ಕೊ,
ನೀವು ಈ ಸತ್ ಕೊಟ್ಟಿರೋದಲ್ಲ, ಅದು ಯಾವ ಲೆಕ್ಕದಾಗ ಕೊಟ್ಟಿದ್ರಿ ಕೊಡಿ.
ಏನನ್ರಿ ರೇ, ನೀವು ಈ ಸತ್ ಮಾಡಿದ್ರಲ್ಲ, ನಮ್ ಗ್ರಾಮದಲ್ಲಿ ಜನವೇ ಅಲ್ವಾ?
ಪಂಚಾಯತಿ ಮಾಡ್ಕೊಟ್ಟಿದ್ರು ಮತ್ತೆ ನೋಡಿ. ಹಾ
ಯಾರು ಇಲ್ವನ್ರಿ?
ನಿಮ್ಗೆ ಇಷ್ಟ ಬಂದಂಗೆ ನೀವು ದುಡ್ಡು ತಗೊಬಿಟ್ಟು ಮಾಡೋದಲ್ಲ.
ನಾವು ಉಪ್ಪಾರು ಕುರುಬ್ರ ಯಾರು ಸೈನ್ ಹಾಕ್ಯಾರ ಈ ಸತ್ ಮಾಡಕ?
ಇಷ್ಟೇ ಲೆಕ್ಕಾಚಾರವಾಗಿ ಊತ ಕೇಳಿ ಮಾಡಬೇಕು.
ಹಾಕ್ಯಾರನ್ರಿ? ಹಾಕ್ಯಾರ ಹಾಕ್ಯಾರ
ಹಾ
ನೀವು ಮಾಡೋ ಜನತೆ ಕೆಲ್ಸಕ್ಕೆ
ಮತ್ತೆ?
ನಾವು
ಹಾ
ಊರಲ್ಲೆಲ್ಲ ಹೊಡೆದಾಡೋದಲ್ಲ.
ಸರ್ಕಾರಕ್ಕೆ ಬರೆದು
ಹಾ
ಊರ್ ಮಾಡೋ ಕೆಲ್ಸಕ್ಕೆ ನಾವು ಊರಲ್ಲಿ ಹೊಡೆದಾಡ್ಬೇಕು.
ಸರ್ಕಾರದಿಂದ ತಹಶೀಲ್ದಾರ್ ಆಫೀಸ್ ಗೌರ್ಮೆಂಟ್ ಇಂದ ಸರ್ವೆ ಮಾಡಿ ಕೊಟ್ರು ನಾವು ಮಾಡಿರೋದು.
ಹಾ, ಮಾತಾಡ್ಲಿ ಮಾತಾಡ್ಲಿ.
ಯಾರು ಮತ್ತೆ ಇಡೀ ಊರಲ್ಲಿ ಮಾಡ್ಬೇಕು ಸರ್ವೆ.
ಗೌರ್ಮೆಂಟ್ ಇಂದ ಸರ್ವೆ ಮಾಡಿ ತಹಶೀಲ್ದಾರ್ ಆಫೀಸ್
ಒಂದ್ ಜಾಗ ಮಾಡ್ಬಿಟ್ರೆ ನಾವು ಇಲ್ಲಿ ಇದು ಊರ್ ಮುಂದೆ ಜಾಗ ಪ್ಲೇಸ್ ಒಂದು ಫಂಕ್ಷನ್ ಮಾಡ್ಬೇಕು ಇಲ್ವನ್ರಿ?
ನೋ ನಮಗೆ ನೋಟಿಸ್ ಕೊಟ್ಟಾರ ಸರ್ವೆ ಮಾಡ್ಬೇಕಾರೆ.
ನಾವು ಬಡವರು.
ಅಲ್ಲ ಅಲ್ಲ, ಸರ್ವೆ ಮಾಡಕ ನೋಟಿಸ್ ಕೊಟ್ಟಿದ್ರ ನೀವು?
ಸರ್ವೆ ಮಾಡಕ್ಕೆ ಸ್ವಂತ ಜಾಗ ಆದ್ರೆ ಸ್ವಂತ ಜಾಗ ಆದ್ರೆ ನೋಟಿಸ್ ಕೊಡ್ತಾರೆ.
ಆ ಹಾ, ಸರ್ವೆ ಮಾಡೋಣ.
ನಿಮ್ ಸ್ವಂತ ಜಾಗ ಅಲ್ಲ, ನೋಟಿಸ್ ಹೆಂಗ್ ಕೊಡ್ತಾರೆ ನಿಮಗೆ?
ಯಾಕೆ ಊರಿಗೆ ಅದು ನಾವು ಊರಿಗೆ ಅಂತ
ಬಡವರು ನಾವು. ಹಾ, ನಮ್ ಜಾಗ
ಸ್ವಂತ ಜಾಗ ಆದ್ರೆ ನೋಟಿಸ್ ಕೊಡ್ತಾರೆ.
ಬಿಟ್ಕೊಂಡಿರೋ ನಾವು ಊರು ಇಲ್ಲಿ ಇಲ್ಲಿ
ಗ್ರಾಮ ಠಾಣ.
ನೋಟಿಸ್ ಮಾಡ್ತಾರಲ್ಲ ಊರ್ ಜಾಗವ.
ಊರಾಗ ಊರಾಗ ಮಾಡ್ಕೊಂಡ್ರೆ ಊರಾಗ
ಸ್ವಾಮಿ, ನಾನು ಇದನ್ನೆಲ್ಲ ಕೇಳ್ತಾ ಇರೋದು, ನಾನು ಇದನ್ನೆಲ್ಲ ಕೇಳ್ತಾ ಇರೋದು. ನೀವು ಯಾವ್ದೇ ಕೇಳಿ ಯಾವ್ದೇ ಹೇಳ್ಬೇಡಿ. ನನ್ನ ಮನೆಗೆ ಈ ಸೊತ್ತು ಕೊಟ್ರಲ್ಲ, ಯಾವ ಆಧಾರದ ಕೊಟ್ರಿ ಅದು ಕೊಡಿ.
ಹಾ
ನನ್ನ ಮನೆಗೆ ಹೇಳ್ತಾ ಇದ್ರಲ್ಲ ಅದೇ ಜಾಗ ಅಂತೇಳಿ, ಈಗ ಅದೇ ಜಾಗ ಅಂತ ಹೇಳ್ತಿದ್ರಲ್ಲ, ನನಗೆ ಈ ಸೊತ್ತು ಕೊಟ್ಟಿದ್ರಿ, ಈ ತಗೊಂಡ್ ಕೊಟ್ರ ನೀವು?
ಹಾ ಈಗ ಈಗ ಹಾ ಹಾ ಹಾ
ಈ ಸೊತ್ತು ತಗೊಂಡ್ ಕೊಟ್ಟನ್ರಿ, ಪಾಣಿ ಕೊಟ್ಟಿದ್ರೇನ್ರಿ
ಏ ನಿಧಾನಾಗಿ ಮಾತಾಡಪ್ಪ ಅದನ್ನೇ.
ಪಾಣಿ ಏನಕ್ಕೆ ಗ್ರಾಮ ಠಾಣದಲ್ಲಿ
ಸರ್? ಮಾಡ ಇಲ್ಲಿ ತಪ್ಪಿರೋದು ಇಲ್ಲಿ ನಂದಲ್ಲ,
ಏ ನಿಧಾನಾಗಿ ಮಾತಾಡ. ಏ ಆಯ್ತು, ನಿಧಾನಾಗಿ ಮಾತಾಡು.
ಇಲ್ಲಿ ಊರ್ ಮಧ್ಯಕ್ಕೆ ಡೈರಿ ಕಟ್ಟಕ ನಮ್ಗೆ ಒಂದು ಫಂಕ್ಷನ್ ಮಾಡಕ್ ಜಾಗ ಬೇಡವಾ?
ತಪ್ಪಿರೋದು ಇವ್ರ ನಂತ ಅಲ್ಲ. ನನ್ನನ್ನೇ ಇಡಿಯಟ್ ಅಂತೀರಿ, ಮಾಡಿದ ಕೆಲಸ ಇವ್ರ ತಪ್ಪು.
ಅವ್ರು ಕೊಟ್ಟು ಮಾತಾಡ್ತಾ ಇರೋದು.
ಗೌರವ ನಮ್ಗೆ.
ಹಾಲಿನ ಡೈರಿ ಕಟ್ಟಕ್ಕೆ ಗೌರ್ಮೆಂಟ್ ಡೈರಿಗೆ ನಾವು ಪಂಚಾಯತಿಗೆ ಗ್ರಾಮ ಠಾಣವನ್ನು ಪಂಚಾಯತಿಗೆ ನಾವು ಅರ್ಜಿ ಕೊಟ್ಟಿದ್ದು ಗ್ರಾಮಸ್ಥರೆಲ್ಲವ ಅವರು PDO ಕೂಡ ಎಲ್ಲ ಸೇರಿ ಆ ಗ್ರಾಮ ಠಾಣವನ್ನು ಈ ಸತ್ತು ಮಾಡಿ ಎಲ್ಲನೂ ಮಾಡಿಕೊಟ್ಟಿದ್ರು. ಆ ಗ್ರಾಮ ಪಂಚಾಯತಿ ಸದಸ್ಯ ಸಂತೋಷ್ ಎಂಬವನು ಆ ಜಾಗವನ್ನು ಕಪ್ಪಳಿಸ್ಬೇಕು ಅಂತ ಹೇಳಿ ಈ ಥರ ಸುಳ್ಳ ವರದಿಯನ್ನು ಕೊಟ್ಟು ಈ ರೀತಿ ಮಾಡ್ತಾ ಇದ್ದಾನೆ. ಇದೆಲ್ಲ ಸುಳ್ಳು. ನಾವು ಹಾಲಿನ ಡೈರಿ ಕಟ್ಟೋಕ್ಕೋಸ್ಕರ ಗ್ರಾಮ ಠಾಣ ಜಾಗವನ್ನು ನಾವು ಇಡೀ ಗ್ರಾಮ ಇಡೀ ಒಂದು 300 ಒಕ್ಕಲೆಲ್ಲ ಸೇರಿ ಆ ಜಾಗಕ್ಕೆ ಹಾಲಿನ ಡೈರಿ ಕಟ್ಟೋಕ್ಕೋಸ್ಕರ ನಾವು ಈ ಥರ ಮಾಡ್ತಾ ಇರೋದು. ಇದು ಈಗ ಅವನು ಹೇಳ್ತಾ ಇರೋದು ಗ್ರಾಮ ಪಂಚಾಯತ್ ಸದಸ್ಯ ಸಂತೋಷವನ್ನು ಈಗಿದು ಆಂಜನೇಯ ದೇವಸ್ಥಾನ ಜಾಗ ಅಂತ ಹೇಳ್ತಾ ಇದ್ದಾನೆ. ಆಗ ನಂದು ಅಂತ ಹೇಳಿ ಕಬಳಿಸೋಕ್ಕೋಸ್ಕರ ಇದು ನನ್ನ ಜಾಗ, ನನಗೆ ಈ ಸೊತ್ತು ಮಾಡಿಕೊಡಿ ಅಂತ ಸಂತೆಮರ ಪಂಚಾಯತಿಗೆ ಅರ್ಜಿಯನ್ನು ಕೊಟ್ಟಿದ್ದಾನೆ. ಸೆಡ್ ಹಾಕಿದ್ದ. ಅವರು ಪೊಲೀಸು PDO ಎಲ್ಲ ಬಂದು ಆ ಸೆಡ್ಡನ್ನು ತೆರವುಗೊಳಿಸಿದರು. ಇದೆಲ್ಲ ಸುಳ್ಳು ಸರ್, ಈ ಥರ ಹೇಳಿ ಅಪವಾದ ಮಾಡ್ತಾ ಇದ್ದಾನೆ. ಅವನ ಮೇಲೆ ಸರಿಯಾದ ಕ್ರಮವನ್ನು ತೆಗೆದುಕೊಂಡು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೈ ಮುಗಿದು ಕೇಳ್ತಾ ಇದ್ದೀವಿ ಸರ್.
ಅಲ್ಲ ಸರ್, ನಾವು ಶರಣಕುಪ್ಪೆ ಗ್ರಾಮಸ್ಥರು. ಇಲ್ಲಿ ನಾವು ಹಾಲಿನ ಡೈರಿ ಕಟ್ಟೋಕ್ಕೆ ಅಂತವ ನಾವು ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೆವು. ಅರ್ಜಿ ಮುಖೇನ ಅವ್ರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಆಮೇಲೆ ಸರ್ವೆ ಮಾಡಿ, ಸರ್ವೆ ಸ್ಕೆಚ್ನು ಕೊಟ್ಟವ್ರೆ, ಎಲ್ಲವನ್ನೂ ಕೊಟ್ಟವ್ರೆ.
ಸರ್ವೆ ಮಾಡಿಸಿ.
ಆ ಗ್ರಾಮ ಪಂಚಾಯತರು ಲೈಸೆನ್ಸ್ ಕೊಟ್ಟವ್ರೆ, ಈ ಸ್ವತ್ತು ಮಾಡಿ ಕೊಟ್ಟವ್ರೆ. ಮೊದಲೆಲ್ಲ ನಂದು ಜಾಗ ಅಂದ್ಕೊಂಡು ಹೋರಾಡ್ತಾ ಇದ್ದ. ಈಗ ಇವರು ಈ ಸ್ವತ್ತು ಇದೆಲ್ಲನೂ ಕೊಟ್ಟ ಮೇಲೆ ಒಂದು ಶೆಡ್ನು ಕೂಡ ನಿರ್ಮಾಣ ಮಾಡಿದ್ದ. ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಆ ಶೆಡ್ಡನ್ನು ತೆರವುಗೊಳಿಸವ್ರೆ. ತೆರವುಗೊಳಿಸಿದ ಮೇಲೆ ಇವನು ಇಲ್ಲೂ ಸಲ್ಲದ ಜಾತಿ ಭೇದ ಮಾಡ್ಕೊಂಡು ನಮಗೆ ಭಾರಿ ತೊಂದರೆ ಕೊಡ್ತಾನೆ. ನಮ್ಗೆ ಒಟ್ಟಲ್ಲಿ ಡೈರಿ ಆಗಬೇಕು, ಅದು ಬಿಟ್ಟರೆ ನಮಗೇನು ಬೇಕಾಗಿಲ್ಲ. ಅದು ಅವನ ಸೊತ್ತಲ್ಲ, ಅವನ ಸೊತ್ತಿನಲ್ಲಿ ಗ್ರಾಮೀಣ ಸೊತ್ತಿನಲ್ಲಿ ಅವನು ಮಾಡ್ಕೊಂಡು ಆಗೈತೆ. ಅವನು ಈ ಸೊತ್ತು ಮಾಡ್ಕೊಂಡು ಅವನು ಏನಾರು ಮಾಡ್ಕೊಳ್ಳಿ, ಇದು ನಮ್ಮ ಗ್ರಾಮ ಸೊತ್ತು, ಅದ್ರ ಪಕ್ಕದಲ್ಲೇ ನಮ್ಮ ಸೊತ್ತು ಇದೆ, ನಮ್ಮ ಸೈಟು. ಅಂಥದ್ರಲ್ಲಿ ಇವ್ನಿಗೆ ಕಿರುಕು ಮಾಡ್ತಾ ಅವನೇ. ನೋಡಿ, ಒಂದು ಸ್ವಲ್ಪ ದಯವಿಟ್ಟು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್.
ಸಂತೆಮರ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟಾಗ ಸರ್ವೆ ಮಾಡಿಸ್ಬೇಕು ಗ್ರಾಮ ಠಾಣದ ಆಸ್ತಿ ಅಂತ ಅಂದಾಗ ಶ್ರೀ ವೀರ ಆಂಜನೇಯನ ದೇವಸ್ಥಾನ ಹಿಂಭಾಗದಲ್ಲಿ ಸರ್ವೆ ಮಾಡಿಸಿ ಎಲ್ಲನೂ ಊರು ನಕ್ಷೆ ಮಾಡಿ ಅದನ್ನು ಸ್ಕೆಚ್ ಕೊಟ್ಟಾಗ ಅವರು ಬಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDO ಸಾಹೇಬರು ಎಲ್ಲ ಬಂದು ಪರಿಶೀಲನೆ ಮಾಡಿ, arkalgud ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದಾಗ ಇದು ಗ್ರಾಮ ಠಾಣದ ಆಸ್ತಿ ಮಾಡ್ಬೋದು ಸರ್ಕಾರಿ ಡೈರಿ ಕಟ್ಟಡ ಉದ್ಘಾಟನೆಗೆ ಅಂತೇಳಿ ಈ ಸ್ವತ್ತು ಮತ್ತು ಲೈಸೆನ್ಸ್ ಎಲ್ಲ ಕೊಟ್ಟು DR permission ತಗೊಂಡು ಸರ್ಕಾರದ ಒಂದು ನಿಯಮಾವಳಿಯ ಪ್ರಕಾರವಾಗಿ ಒಂದು ಇಂಜಿನಿಯರಿಂದ ಸ್ಕೆಚ್ಚು ತಗೊಂಡು ಬಂದು ಪರಿಶೀಲನೆ ಮಾಡಿದಾಗ ನಾಳೆ ಬೆಳಗ್ಗೆಗೆ ಗುದ್ಲಿ ಪೂಜೆ ಮಾಡಬೇಕು ಅಂಥದ್ರಲ್ಲಿ ಒಬ್ಬ ಏಕೈಕಿಯಾದಂಥ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ನಾನು ಉದ್ದೇಶಪೂರ್ವಕವಾಗಿ ಜಾಗ ನನಗೆ ಬರಬೇಕು ಅಂತೇಳಿ ಕಟ್ಟಡ ಕಟ್ಟಿ ಶೆಡ್ಡನ್ನು ನಿರ್ಮಾಣ ಮಾಡಿ ಆಗ ನಾವು ಗ್ರಾಮಸ್ಥರೆಲ್ಲ ಸೇರಿ ಮತ್ತು ಇದರ ಹಾಲಿನ ಡೈರಿ ಉತ್ಪಾದಕರು ಮತ್ತು ಸದಸ್ಯರುಗಳು ಎಲ್ಲ ಮಹಾಮಂಡಳಿಯ ಸದಸ್ಯರುಗಳೆಲ್ಲ ಸೇರಿ ನಾವೀಗ ಒಂದು ಅರ್ಜಿ ಕೊಟ್ಟಾಗ ಮೇಲಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದಾಗ ಈ ಜಾಗ ನಿಂದಲ್ಲಪ್ಪ, ಇದು ನಮ್ಮ ಪಂಚಾಯತಿ ಸೇರಿದ ಜಾಗ, ನಿನಗೇನು ಯಾವ ಆದೇಶದ ಮೇಲೆ ಶೆಡ್ ಹಾಕ್ತೀಯ ಅಂತ ಹೇಳಿ ಕೇಳಿದಾಗ ಇದು ಹಂಗೆ ಹಿಂಗೆ ಅಂತ ಹೇಳ್ದೆ. ಯಾವುದು ಸಿಗ್ನಲ್ಲ ನೋಡಿ, ಇದು ನಿಂದು ಅನ್ನೋದಕ್ಕೆ ನೀನು ಪ್ರೂಫ್ ತಗೊಂಡು ನೀನು ಕೋರ್ಟಲ್ಲಿ ಇದು ಮಾಡು, ಸಾಬೀತುಪಡಿಸು, ಇಲ್ಲ ಅಂತ ಅಂದರೆ ನಾವು ಇನ್ನು 3-4 ದಿನದಲ್ಲಿ ನಾವು ಕಟ್ಟಡ ನಿರ್ಮಾಣ ಮಾಡ್ತೀವಿ ಅಂತ.